ಮಧುಸೂದನ್ ಅಂತ ಹಾಸನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಮಧು ಅವರೇ,
ಸರ್ ಹೇಳಿ.
ಏನ್ ಪ್ರಶ್ನೆ ಇದೆ ಕೇಳಿ, ಡಾಕ್ಟರ್ ಇದ್ದಾರೆ.
ಸರ್ ನಂದು ಅಂದರೆ ಮದುವೆಗೆ ಒಂದೂವರೆ ವರ್ಷ ಆಯಿತು.
ಹಾಂ ಹಾಂ
ನಾನು ಅಂದರೆ ಡ್ರಿಂಕ್ಸ್ ಮಾಡ್ತಾಯಿದ್ದೆ ಮೊದಲು ಮದುವೆಗಿಂತ ಮುಂಚೆ.
ಹಾಂ ಹಾಂ
ಡ್ರಿಂಕ್ಸ್ ಬಿಡ್ಸೋಕ್ಕೋಸ್ಕರ ನಮ್ಮ ಮನೆಯವರು ಇದು ಇದು ಮಲ್ಟಿ ಹಾಸ್ಪಿಟ್ಲಾಗಿ ಹಾಕಿದ್ರು ಅರಸೀಕೆರೆಗೆ.
ಹ್ಞೂ ಹಾಂ ಹಾಂ
ಅಲ್ಲಿ ಟ್ಯಾಬ್ಲೆಟ್ ತಗೊಂಬಿಟ್ಟು ಅವಾಗಲಿಂದ ನಂದು ಇದು ಲೈಂಗಿಕ ಇದು ಇದೇನಿಲ್ಲ.
ಹಾಂ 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 ಈಗ ಲೈಂಗಿಕ ಕ್ರಿಯೆ ಕಡಿಮೆ ಆಗಿದ್ದು ಯಾವಾಗಲಿಂದ?
ತೋರ್ಸಪ್ಪ. ಹ್ಞೂ ಕಡಿಮೆ ಸರ್, ಅದು ಇಲ್ಲಕ್ಕಿಲ್ಲ ಸರ್.
ಯಾವಾಗಲಿಂದ? ಒಂದು ಆರು ತಿ ಎರಡು ವರ್ಷ.
ಸರ್ ಎರಡು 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 ವರ್ಷ ಆಯಿತು
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಸರ್.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮದುವೆ ವರ್ಷಕ್ಕೆ ಬಂತು.
ಒಂದು ವರ್ಷ ಆಯಿತು.
ಅಲ್ಲ, ಎರಡೂವರೆ ವರ್ಷಕ್ಕೆ ಬಂತು ಮದುವೆಯಾಗಿ.
ಮದುವೆ ಆಗಿ ಎರಡು ವರ್ಷ ಆಯಿತು. ನೀವು ಕುಡ್ತಾ ನಿಲ್ಸಿದ್ದು ಯಾವಾಗಲಿಂದ?
ಆಯಿತು. ನಾನು ಅದಕ್ಕಿಂತ ಮುಂಚೆ ಒಂದು ಮುಂಚೆ ಅದಕ್ಕಿಂತ ಒಂದು ಮುಂಚೆ ಒಂದು ಏಳು ತಿಂಗಳು ಮುಂಚೆ ಹಂಗೆ ಮಾಡ್ತಿದ್ರು.
ಓ, ಮದುವೆಗಿಂತ ಮುಂಚೆನೇ ನೀವು ಈ ಕುಡ್ತಾ ನಿಲ್ಸೋದಕ್ಕೆ ಚಿಕಿತ್ಸೆ ತಗೊಂಡಿದ್ರಾ?
ಹಾಂ ಹೌದು ಸರ್.
ಹಾಂ, ಅದು ಅದು ಆವಾಗಲಿಂದನೂ ನಿಮಗೆ ಇದು ಕಡಿಮೆ ಆಗೋಗಿದೆಯಾ?
ಹ್ಞೂ ಸರ್.
ಈಗಲೂ ತೊಗೊಳ್ತಾ ಇದ್ದೀರಾ ಮಾತ್ರೆಗಳು?
ಸರ್ ಇವಾಗ ಟ್ಯಾಬ್ಲೆಟ್ ಏನು ತಗೊಂತ ಇಲ್ಲ.
ತೊಗೊಳ್ತಾ ಯಾವಾಗ ನಿಲ್ಸಿದ್ರಿ ಕುಡ್ತಾ ನಿಲ್ಸೋಕ್ಕೆ ಕೊಡತಕ್ಕಂಥ ಮಾತ್ರೆಗಳ್ನ?
ಇಲ್ಲ ಇಲ್ಲ ಸರ್, ಅವಾಗಲೇ ಬಿಟ್ಬಿಟ್ಟೆ. ಆರು ಒಂದು ಒಂದುವರೆ ತಿಂಗಳಿಗೆ ಬಿಟ್ಬಿಟ್ಟೆ ಅವಾಗಲೇ.
ಬಿಟ್ಟ ಮೇಲೆ ಕಡಿಮೆ ಆಯಿತಾ, ಸ್ವಲ್ಪ ದಿವಸ ಆದಮೇಲೆ ಕಡಿಮೆ ಆಯಿತಾ ಇದು ಲೈಂಗಿಕ ಕ್ರಿಯೆ?
ಇಲ್ಲ ಸರ್, ಅವಾಗ ನಾನು ಆಸ್ಪತ್ರೆ ಸೇರ್ಕೊಂಡಿಲ್ಲ, ಕಡಿಮೆ ಆಯಿತು.
ಹಾಂ ಹಾಂ, ಮುಂಚೆ ಚೆನ್ನಾಗಿತ್ತಾ?
ಹಾಂ, ಮುಂಚೆ ಚೆನ್ನಾಗಿತ್ತು ಸರ್.
ಹಾಂ, ಈಗ ಬೆಳಿಗ್ಗೆ ಹೊತ್ತು ನಿಮಿರಿಕೆ ಉಂಟಾಗುತ್ತಾ?
ಏನು ಸರ್?
ಬೆಳಿಗ್ಗೆ ಹೊತ್ತು ಶಿಶ್ನ ನಿಮಿರಿಕೆ ಉಂಟಾಗಿರುತ್ತಾ?
ಹೌದು ಸರ್.
ಆಗಿರುತ್ತಾ? ನಿಮಿರಿಕೆ ಇರುತ್ತಾ ಇಲ್ವಾ?
ಇಲ್ಲ ಸರ್, ಆಗುತ್ತೆ
ಇರೋದಿಲ್ಲ. ಈಗ ವಾ ವಾರಕ್ಕೆ ಎಷ್ಟು ಸಾರಿ ಸಂಭೋಗ ಮಾಡ್ತಾ ಇದ್ದೀರಿ?
ಇರೋದಿಲ್ಲ. ಸಂಯೋಗ ಸರ್ ಎಲ್ಲಿ ವಾರಕ್ಕೆಲ್ಲ ಒಂದು ನಾಲ್ಕು ದಿವಸಕ್ಕೆ ಒಂದ್ಸಲ.
ಹಾಂ ಹಾಂ, ಈ ಮಕ್ಕಳಿದಾರಾ?
ಇಲ್ಲ, ಮಕ್ಕಳೇ ಸರ್, ಅದಕ್ಕೆ ಫೋನ್
ಮಕ್ಕಳಿಲ್ಲ. ವೀರ್ಯ ಪರೀಕ್ಷೆ ಮಾಡಿಸಿದ್ದೀರಾ?
ಮಾಡ್ತೀರಾ ಸರ್?
ಹಾಂ ಹಾಂ, ನೋಡಿ, ಅದು ಕೆಲವು ಸಾರಿ ಮಾತ್ರೆಗಳು ಅಡ್ಡ ಪರಿಣಾಮ ಆಗಿ ಈ ರೀತಿ ನಿಮಿರಿಕೆ ದೋಷ ಉಂಟಾಗಿರ್ಬೋದು. ಅದಕ್ಕೆ ನಿಮಗೆ P R P ಅಂತ ಮಾಡಬೇಕಾಗ್ತದೆ, Platelet Rich Plasma injection. ನಿಮ್ಮ ಶಿಶ್ನುವಿಗೆ ನೇರವಾಗಿ ನಿಮ್ಮದೇ ರಕ್ತ ತೆಗೆದುಕೊಂಡು ಅದರಲ್ಲಿರತಕ್ಕಂತಹ ಪ್ಲಾಸ್ಮಾನ ನಿಮ್ಮ ಶಿಶ್ನುವಿಗೆ ಇಂಜೆಕ್ಟ್ ಮಾಡಿ ಅದು ಮತ್ತೆ ನಿಮಿರಿಕೆ ಬರಂಗೆ ಮಾಡ್ಬೋದು. ಅದಕ್ಕೆ ರೀಜನ್ರೇಷನ್ ಅಂತೀವಿ, ಟಿಶ್ಯೂ ಡಿಜ ರೀಜನ್ರೇಷನ್.
ಹ್ಮ್ ಹ್ಮ್ ಓಕೆ ಓಕೆ
ಈ ಟಾಕ್ಸಿಕ್ ಕೆಮಿಕಲ್ಸ್ಗಳು ಹೋದಾಗ ಇದು ಕುಡಿತದಿಂದನೇ ಉಂಟಾಗಿರ್ಬೋದು ಅಥವಾ ಕುಡಿತನ ನಿಲ್ಸೋದಕ್ಕೆ ಕೊಟ್ಟಿರೋ ಮಾತ್ರೆಯಿಂದನೂ ಆಗಿರ್ಬೋದು. ಬಹುಶಃ ಕುಡಿತದಿಂದ ಆಗಿರೋದನ್ನ ಅದೇ ಟೈಮ್ನಲ್ಲಿ ಮಾತ್ರೆನೂ ಕೊಟ್ಟಿರೋದ್ರಿಂದ ಮಾತ್ರೆನ ಇವರು ದೂಷಿಸಿರೋ ಸಾಧ್ಯತೆ ಕೂಡ ಇದೆ.
ಇದೆ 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 ಇದೆ
ಯಾವುದರಿಂದ ಉಂಟಾದ್ರೂ ಚಿಕಿತ್ಸೆ ಫೈನಲಿ ಒಂದೇನೆ.
okay okay
P R P ಮಾಡಿಸ್ಕೊಳ್ಳಿ, ಸರಿ ಆಗ್ತದೆ.
okay
ಜೊತೆಗೆ ನ್ಯೂರೋಬಯಾನ್ ಮಾತ್ರೆಗಳು ಸಿಗ್ತದೆ, B one B six B twelve vitamin ಮಾತ್ರೆಗಳನ್ನ, ಅದನ್ನು ತೆಗೆದುಕೊಳ್ಳಿ, ಕರೆಕ್ಟ್ ಆಗ್ತದೆ.
okay okay thank you Anil ಕರೆ ಮಾಡಿದ್ದಕ್ಕೆ.